ಹಲೋ ರವಿ ಮಾಮ, ಶುರುನ ನಿನ್ನಯ ಹೊಸ ಸಿನಿಮಾ. ಕೊಡು ಸಿಹಿ ನಮಗೆ, ನಾವೇನು ಬೇರೆ ನಾ ನಿನಗೆ. ದೃಷ್ಟಿ ತೆಗೆಯಿರಮ್ಮ, ಮಾರಿ ಕಣ್ಣು ಮಸಣಿ ಕಣ್ಣು ತಾಕದಿರಲಿ. ಆನೆ ಮುಖದ ಗಣಪ ನಿನಗೆ ಯಾವ ಅಡ್ಡಿ ವಿಘ್ನ ತಾಳದಿರಲಿ.
Thank you ಹೂವುಗಳೇ, thank you ತಾರೆಗಳೇ, ಈ ನಿಮ್ಮ ಪ್ರೀತಿಗೆ ಬದುಕಿರುವೆನು ನಾನು.
ಕಥೆ ಕಥೆ ಹೇಳು, ಶಾಂತಿ ಕ್ರಾಂತಿಯ ಕಥೆ ಹೇಳು, ದೊಡ್ಡೋರ ಕಥೆ ಬೇಡ, ನಮ್ಮಂತ ಮಕ್ಕಳ ಕಥೆ ಹೇಳು.
ಪಾತ್ರವು ನಾನಮ್ಮ, ಪಾತ್ರದ ಸೂತ್ರವು ಮೇಲಿಹುದು. ಕಥೆಗಳ ಮಾಲೀಕ ಈ ಕಥೆಯನ್ನು ಬರೆಯುತ್ತ ಮೇಲಿಹನು. ತಂದೆ ತಾಯ ಮಡಿಲ ಮುದ್ದುಗಳಿರ ಕೇಳಿ ಕೇಳಿ ಕಥೆಯ ಕೇಳಿ, ತಂದೆ ತಾಯ ಪ್ರೀತಿ ಕಾಣದಂಥ ಒಂದು ಮಗುವ ಅಳುವ ಕೇಳಿ.
ಅದು ಯಾರ ಮಗುವೋ, ಅದು ಏನು ಅಳುವೋ, ಅದು ಯಾರ ಮಗುವೋ, ಅದು ಏನು ಅಳುವೋ.
ಅದು ನಾಡಿಗೊದಗಿದ ಆಪತ್ತಿನ ಸುಳಿವೋ, ಅದು ಶಾಂತಿ ಪಥದಲ್ಲಿ ಕ್ರಾಂತಿಗೆ ಹೊಸ ತಿರುವೋ.
Okay okay.
ಒಂದಾನೊಂದು ಊರಲ್ಲಿ ಒಬ್ಬ ಹುಡುಗನಿದ್ದನು, ಯಾರಿಗೂ ಹೆದರದ ರಣಧೀರನು.
ರಾವಣನಂಥವನೊಬ್ಬ ಅವನ ಸಾಕುತ್ತಿದ್ದನು. ಕಾರಣ ಹುಡುಗನು ಅನಾಥನು. ಭೀಷ್ಮ ಅರ್ಜುನರೆಲ್ಲ ಹುಡುಗಿಯರ ಕದರಲ್ಲ, ಹಾಗೇನೆ ಈ ಹುಡುಗ ಮಾಡಲೆಂದು ಹೋದಾಗ
ಏನಾಯ್ತು ಅಂಕಲ್, ಏನಾಯ್ತು?
ಪ್ರೀತಿಯ ಕಡಲಲ್ಲಿ ಬಿದ್ದನೋ.
ಆಮೇಲೆ
ಲಾಲ ಲಾಲ ತರನ ನಾನ.
ನಿಲ್ಲಿಸಬೇಡಿ ಹೇಳಿ ಅಂಕಲ್.
ಆ ಪ್ರೀತಿಯ ಕಡಲಿನ ಬಳಿಗೆ ಎಲ್ಲರೂ ಹೋಗೋಣ, ಪಾಪ ಅವನಿಗೆ ಏನಾಗಿದೆಯೋ ಬನ್ನಿರಿ ನೋಡೋಣ. ಲಾ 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 ಲಾ.
ಎಲ್ರಿಗೂ ನಮಸ್ಕಾರ. ಇವತ್ತು ಮತ್ತೆ ಪ್ರೇಮ್ ಲೋಕಕ್ಕೆ ಬಂದಂಗೆ ಆಗೋಯ್ತು. ಇಷ್ಟೆಲ್ಲ ಪುಟಾಣಿಗಳು ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದರೆ ನಾವು ಇಲ್ಲಿವರೆಗೂ ಮಾಡಿದ ಪರ್ಫಾರ್ಮೆನ್ಸ್ಗೆಲ್ಲ ಇದೊಂದು ಬೆಸ್ಟ್ ಅನ್ಸುತ್ತೆ. ಸಕ್ಕತ್ತಾಗಿ ಮಾಡಿದ್ರು ಇವರೆಲ್ಲನೂ. ಇವರು ನಾವು ರೀಚೇ ಮಾಡೋಕ್ಕಾಗಲ್ಲ ರೀ ಯಾವತ್ತೂ, ಅಷ್ಟು ಚೆನ್ನಾಗಿ ಇವರೆಲ್ಲ ಮಾಡ್ತಾರೆ. ಇವ್ರ ಪ್ರೀತಿಗೆ ನಾವು ಸೋತೋಗಿದ್ದೀವಿ. ಈ ಪ್ರೀತಿ ಯಾವಾಗಲೂ ಇದೇ ಥರ ಇರಲಿ, ಪ್ರತಿ ವರ್ಷ ತುಂಬ್ತಾ ಇರಲಿ, ಆರಿಸ್ತಾ ಇರಲಿ, ಆರೈಸ್ತಾ ಇರಲಿ. ಬೆಳಗ್ಗೆ ಒಬ್ರು ಸರ್ ಹೇಳ್ತಾ ಇದ್ರು, ಅವ್ರ ಹೆಸರು ಗಂಗಾ ಸರ್ ಏನೋ ಗೊತ್ತಿಲ್ಲ, ಡಿಸ್ಟಿಕ್ ಆಫೀಸರ್ ಅನ್ಸುತ್ತೆ. ನಾನು 8 ಕಿಲೋಮೀಟ್ರು ನಡ್ಕೊಂಡು ಹೋಗ್ತಾ ಇದ್ದೆ, ಸೈಕಲ್ ಎಲ್ಲ ತೊಳೆದೆ ಅಂತ ಅಂದ್ರು. ನಿಜ, ನೀವೆಲ್ಲ ಇದ್ದೀರಲ್ಲ, ಸರ್ ಹೇಳಿದನ್ನೆಲ್ಲ ಮಾಡಿ. ಈ ರವಿಚಂದ್ರನ್ ಪ್ರೀತಿ ಮಾಡೋದನ್ನು ಲಾಸ್ಟಲ್ಲಿ ಮಾಡಿ. ಎಲ್ಲರನ್ನು ಪ್ರೀತಿಸಿ, ತಾತಾಜಿ ಜೊತೆ ಇರ್ರಿ, ಎಲ್ಲರನ್ನು ಗೌರವಿಸಿ, ಎಲ್ಲರನ್ನು ಪ್ರೀತಿಸಿ, ಚೆನ್ನಾಗಿ ಓದಿ. Okay, thank you so much, love you all. Once again ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲ ಕರೆಸಿ ಹರಿಸಿ ಇಷ್ಟೆಲ್ಲ ಪ್ರೀತಿ ಕೊಟ್ಟು ಅದ್ಭುತವಾಗಿ ಈ ಪುಟಾಣಿಗಳೊಟ್ಟಿಗೆ ನಾವು ರಂಜಸಕ್ಕೆ ನಮಗೂ ಒಂದು ಚಿಕ್ಕ ವೇದಿಕೆ. ಇಷ್ಟೊಂದು ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ಇದ್ದಾರೆ ಇಲ್ಲೆಲ್ಲ. ಆ ಸೆಲೆಬ್ರಿಟೀಸ್ ಮಧ್ಯದಲ್ಲಿ ನಾವು ಪುಟ್ಟದಾಗಿ ನಿಂತು ನಮಗೂ ಅವಕಾಶ ಕೊಟ್ಟು ಜನಕ್ಕೆ ರಂಜಸಕ್ಕೆ ಒಂದು ಅವಕಾಶ ಮಾಡಿಕೊಡ್ತಾ ಇದೆ. ಈ ಒಂದು ಮುದ್ದಾದ ಸಂಸ್ಥೆಗೆ ನಾವು ಆಭಾರಿಯಾಗಿರ್ತೀವಿ. ಪ್ರತಿ ವರ್ಷ ಹೀಗೇನೆ ಇನ್ನಷ್ಟು ಮೊದದಷ್ಟು ಸಾಕಷ್ಟು ವರ್ಣರಂಜಿತವಾಗಿ ಈ ಒಂದು ಕಾರ್ಯಕ್ರಮ ನಡೀತಾನೆ ಇರಲಿ. ಈ ಪುಟಾಣಿ ಮಕ್ಕಳ ಪ್ರೀತಿ ಯಾವಾಗಲೂ ನಮ್ಮ ಜೊತೆ ಇರುತ್ತೆ. ಇದು ಮೆಮೊರಬಲ್, ಎಂಡೇ ಇಲ್ಲ, endless. I love you all, thank you so much, thank you, love you, ನಮಸ್ಕಾರ, ಬಾಯ್.